ನಮಸ್ಕಾರ. ಇವತ್ತಿನ ನಮ್ಮ ಚರ್ಚೆಗೆ ಸ್ವಾಗತ. ನಾವು ನೋಡ್ತಾ ಇರೋ ಮೂಲ ಸಾಮಗ್ರಿ ಇದೆಯಲ್ಲ, ಇದು ಮಾನಸಿಕ ಆರೋಗ್ಯ ಮತ್ತೆ ಮಾಧ್ಯಮ ಬಳಕೆ. ಅಂದ್ರೆ ನಾವು ದಿನಾಲೂ ಈ ಡಿಜಿಟಲ್ ಸಾಧನಗಳನ್ನ ಬಳಸ್ತೀವಲ್ಲ, ಅದು ನಮ್ಮ ಭಾವನೆಗಳ ಮೇಲೆ ಹೇಗೆ ಪರಿಣಾಮ ಬೀರಬಹುದು ಅನ್ನೋದರ ಬಗ್ಗೆ. ಇದರಲ್ಲಿ ಕೆಲವು ನೇರವಾದ ಪ್ರಶ್ನೆಗಳೇ ಇವೆ ಅಲ್ವಾ? ಉದಾಹರಣೆಗೆ, ನಾವು ದಿನಕ್ಕೆ ಎಷ್ಟು ಸಲ ಇನ್ಸ್ಟಾಗ್ರಾಮ್ ನೋಡ್ತೀವಿ ಅಥವಾ ವಾಟ್ಸಾಪ್?
ಹೌದು. ಆಮೇಲೆ ಬೇರೆಯವರ ಆನ್ಲೈನ್ ಲೈಫ್ ಸ್ಟೈಲ್ ನೋಡಿ ನಮ್ಮ ಜೀವನ ಏನೋ ಸರಿಯಿಲ್ಲ, ಒಂಥರ ಕೀಳು ಅಂತ ಅನ್ಸುತ್ತಾ?
ಕರೆಕ್ಟ್. ಮತ್ತೆ ಕೆಲವೊಮ್ಮೆ ಹೊರಗಡೆಯೆಲ್ಲ ನಗುನಗ್ತಾ ಇದ್ರೂ ಒಳಗೇದೋ ಒಂಥರ ಶೂನ್ಯತೆ, ಖಾಲಿತನ ಕಾಡ್ತಿದ್ಯಾ? ಈ ಪ್ರಶ್ನೆಗಳೇ ಇವತ್ತಿನ ನಮ್ಮ ಚರ್ಚೆಗೆ ದಾರಿ ಮಾಡಿಕೊಡ್ತವೆ. ಸರಿ, ಹಾಗಾದ್ರೆ ಈ ಭಾವನೆಗಳ ಹಿಂದಿರೋ ಕಾರಣ ಏನು? ಮೂಲದಲ್ಲಿ ಏನ್ ಹೇಳಿದ್ದಾರೆ? ಮುಖ್ಯವಾಗಿ ಎರಡು ಅಂಶಗಳು ಕಾಣ್ತವೆ. ಒಂದು, ಆ ಡೋಪಮೈನ್ ಮಟ್ಟದಲ್ಲಿ ಏರಿಳಿತ ಆಗೋದು. ಇನ್ನೊಂದು, ನಿಜ ಜೀವನದ ಸಂಪರ್ಕ ಕಡಿಮೆ ಆಗೋದು. ಇವೆರಡಕ್ಕೂ ಏನ್ ಸಂಬಂಧ?
ಹೌದು, ಇದು ಆಕ್ಚುಲಿ ತುಂಬಾ ಇಂಟ್ರೆಸ್ಟಿಂಗ್ ಪಾಯಿಂಟ್. ಮೂಲದಲ್ಲಿ ಹೇಳೋ ಹಾಗೆ ನಾವು ಸತತವಾಗಿ ನಮ್ಮ ಜೀವನನ ಬೇರೆಯವರ ಆನ್ಲೈನ್ ಶೋಕೇಸ್ ಇದೆಯಲ್ಲ, ಅದಕ್ಕೆ ಹೋಲಿಕೆ ಮಾಡ್ಕೊಳ್ತಾ ಇದ್ರೆ ಅದು ಒಂಥರ ಕೀಳರಿಮೆ ತರಬಹುದು, ನಮಗ್ ಸಾಲ್ದು ಅನ್ನೋ ಭಾವನೆ ಬರಬಹುದು. ಇದ್ರ ಜೊತೆಗೆ ನೀವು ಹೇಳಿದ ಡೋಪಮೈನ್ ವಿಷಯ ಬರುತ್ತೆ. ಡೋಪಮೈನ್ ಅಂದ್ರೆ ಸಿಂಪಲ್ ಆಗಿ ಹೇಳೋದಾದ್ರೆ ನಮ್ಮ ಮೆದುಳಿನ ರಿವಾರ್ಡ್ ಕೆಮಿಕಲ್ ಅಲ್ವಾ?
ಹೌದು ಹೌದು.
ಸೋಷಿಯಲ್ ಮೀಡಿಯಾದಲ್ಲಿ ಲೈಕ್ಸ್, ಕಾಮೆಂಟ್ಗಳು, ನೋಟಿಫಿಕೇಶನ್ಗಳು ಇದೆಲ್ಲ ಬರ್ತದಲ್ಲ, ಅದು ಒಂಥರ ಅನಿರೀಕ್ಷಿತವಾಗಿ ಬರುತ್ತೆ. ಆಗ ನಮ್ಮ ಮೆದುಳಿಗೆ ಸಣ್ಣ ಸಣ್ಣ ಬಹುಮಾನ ಸಿಕ್ಕಿದ ಹಾಗೆ ಆಗುತ್ತೆ.
ಓ, ಹಾಗೆ.
ಮೂಲದಲ್ಲಿ ಹೇಳೋ ಪ್ರಕಾರ ಈ ಥರ ಚಿಕ್ಕ ಚಿಕ್ಕ ಖುಷಿಗಾಗಿ ನಾವು ಕಾಯ್ತಾ ಇರೋದು, ಆಮೇಲೆ ನಾವು ಆಫ್ಲೈನ್ ಆದಾಗ ಏನೋ ಒಂಥರ ಖಾಲಿತನ ಅಥವಾ ಸಮಾಧಾನ ಇಲ್ದ ಹಾಗೆ ಆಗಬಹುದು.
ಓಹೋ, ಹಾಗಾದ್ರೆ ಇದೊಂದು ವಿಷವರ್ತುಲ ಇದ್ದ ಹಾಗೆ ಆಯ್ತು. ನಮ್ಗೆ ಸ್ವಲ್ಪ ಬೇಜಾರಾದಾಗ ಫೋನ್ ನೋಡ್ತೀವಿ, ಅಲ್ಲಿ ಬೇರೆಯವರ ಪರ್ಫೆಕ್ಟ್ ಲೈಫ್ ನೋಡಿ ಇನ್ನೂ ಬೇಜಾರಾಗುತ್ತೆ.
ನಿಜ.
ಮತ್ತೆ ಆ ಕ್ಷಣಿಕ ರಿವಾರ್ಡ್ಗೋಸ್ಕರ ಮತ್ತೆ ಫೋನ್ ಹುಡುಕ್ತೀವಿ. ನೀವಿನ್ನೊಂದು ಹೇಳಿದ್ರಿ, ನಿಜ ಜೀವನದ ಸಂಪರ್ಕ ಕಡಿಮೆ ಆಗೋದು ಅಂತ. ಅದು ಹೇಗಿಲ್ಲಿ ಬರುತ್ತೆ?
ಸರಿಯಾಗಿ ಹೇಳಿದ್ರಿ. ಆನ್ಲೈನಲ್ಲಿ ಮಾತಾಡೋದು ಈಸಿ ಇರ್ಬೋದು, ಬೇಗ ಆಗ್ಬೋದು. ಆದ್ರೆ ಮೂಲದಲ್ಲಿ ಹೇಳೋ ಪ್ರಕಾರ ಮುಖಾಮುಖಿ ಭೇಟಿಯಾಗಿ ಮಾತಾಡ್ದಾಗ ಸಿಗೋ ಆಳ ಇದೆಯಲ್ಲ,
ಆ ಭಾವನಾತ್ಮಕ ಬೆಂಬಲ.
ಹೌದು, ಅದು ಆನ್ಲೈನಲ್ಲಿ ಅಷ್ಟು ಸಿಗದೇ ಇರ್ಬೋದು. ಮತ್ತೆ ಈ ಹೋಲಿಕೆ ಮಾಡ್ಕೊಳ್ಳೋ ಸಂಸ್ಕೃತಿ ನಮ್ಮನ್ನ ಇನ್ನೂ ಒಂಟಿ ಮಾಡ್ಬೋದು. ನಮ್ಮ ನಿಜವಾದ ಜೀವನ ಆನ್ಲೈನಲ್ಲಿ ಕಾಣೋಷ್ಟು ಚೆನ್ನಾಗಿಲ್ಲ ಅನ್ನೋ ಭಾವನೆ ಜಾಸ್ತಿ ಆಗ್ಬೋದು. ಸೊ ಈ ಕೆಮಿಕಲ್ ಪ್ರಚೋದನೆ ಅಂದ್ರೆ ಡೋಪಮೈನ್ ಮತ್ತೆ ಈ ಸಾಮಾಜಿಕ ಹೋಲಿಕೆ, ಇವೆರಡರ ಪರಿಣಾಮ ಸೇರಿ ನಮ್ಮ ಮಾನಸಿಕ ಆರೋಗ್ಯದ ಮೇಲೆ ನೆಗೆಟಿವ್ ಆಗಿ ಪ್ರಭಾವ ಬೀರ್ಬೋದು ಅಂತ ಮೂಲದಲ್ಲಿ ವಾದ ಮಾಡೋಹಾಗೆ ಕಾಣುತ್ತೆ.
ಇದು ನಿಜಕ್ಕೂ ಯೋಚನೆ ಮಾಡಬೇಕಾದ ವಿಷಯ. ಹಾಗಾದ್ರೆ ಮೂಲದ ಮುಖ್ಯ ಸಂದೇಶ ಬರೀ ಸೋಷಿಯಲ್ ಮೀಡಿಯಾ ಕೆಟ್ಟದ್ದು ಅಂತ ಅಲ್ಲ.
ಅಲ್ಲ ಅಲ್ಲ.
ಬದಲಿಗೆ ನಾವು ಅದನ್ನ ಹೇಗೆ ಬಳಸ್ತೀವಿ ಅನ್ನೋದು, ಅಂದ್ರೆ ಈ ಹೋಲಿಕೆ ಮಾಡ್ಕೊಡೋದು, ಆ ಕ್ಷಣಿಕ ರಿವಾರ್ಡ್ ಹುಡುಕೋ ಚಕ್ರ ಇದೆಯಲ್ಲ, ಅದು ನಮ್ಮ ಮನಸ್ಥಿತಿ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ ಅನ್ನೋದರ ಬಗ್ಗೆ ಅರಿವು ಮೂಡಿಸೋದು ಮುಖ್ಯ ಉದ್ದೇಶ ಅನ್ಸುತ್ತೆ.
ಹೌದು, ಖಂಡಿತ. ಮತ್ತು ಈ ಅರಿವಿದೆಯಲ್ಲ, ಅದೇ ಪರಿಹಾರದ ಮೊದಲ ಹೆಜ್ಜೆ ಅಂತೆ ಮೂಲದಲ್ಲಿ ಹೇಳಿದ್ದಾರೆ. ಅಂದ್ರೆ ನಿಯಂತ್ರಣವನ್ನ ನಮ್ಮ ಕೈಗೆ ತಗೋಬೇಕು. ನಮ್ಮ ಸಮಯ, ನಮ್ಮ ಭಾವನೆಗಳನ್ನ ಆ ಡಿಜಿಟಲ್ ಸಾಧನ ಕಂಟ್ರೋಲ್ ಮಾಡೋ ಬದಲು ನಾವು ಅದನ್ನ ಯಾವಾಗ, ಹೇಗೆ ಬಳಸ್ಬೇಕು ಅಂತ ಪ್ರಜ್ಞಾಪೂರ್ವಕವಾಗಿ ನಿರ್ಧಾರ ಮಾಡೋದು. ಇದೊಂದು ಆ ದೃಷ್ಟಿಕೋನ ಬದಲಾವಣೆ ಮಾಡ್ಕೊಳ್ಳಿ ಅಂತ ಒಂದು ಕರೆ ಇದ್ದಾಗೆ.
ಹಾಗಾದ್ರೆ ಒಟ್ಟಾರೆಯಾಗಿ ಹೇಳೋದಾದ್ರೆ, ನಾವು ಮಾಧ್ಯಮವನ್ನ ಹೇಗೆ ಬಳಸ್ತೀವಿ, ಅದರಲ್ಲೂ ವಿಶೇಷವಾಗಿ ಈ ಹೋಲಿಕೆ ಮತ್ತು ತಕ್ಷಣದ ಸಮಾಧಾನ ಹುಡುಕೋ ಚಕ್ರಗಳಿಗೆ ಹೇಗೆ ರಿಯಾಕ್ಟ್ ಮಾಡ್ತೀವಿ ಅನ್ನೋದಕ್ಕೂ ನಮ್ಮ ಮಾನಸಿಕ ಯೋಗಕ್ಷೇಮಕ್ಕೂ ತುಂಬ ಹತ್ತಿರದ ಸಂಬಂಧ ಇದೆ ಅಂತ ಈ ಮೂಲ ಒತ್ತಿ ಹೇಳುತ್ತೆ.
ಹೌದು.
ಇದರ ಬಗ್ಗೆ ಅರಿವಿರಬೇಕು, ಮತ್ತೆ ನಾವು ಉದ್ದೇಶಪೂರ್ವಕವಾಗಿ ಬಳಸಬೇಕು ಅನ್ನೋದು ಮುಖ್ಯ.
ಖಂಡಿತವಾಗ್ಲೂ. ಇದು ನಮ್ಮನ್ನ ಮೂಲದ ಕೊನೆಯ ಸಾಲಿಗೆ ತರುತ್ತೆ. ಅದು ಬಹಳ ಪ್ರಚೋದನಾಕಾರಿಯಾಗಿದೆ. ಸ್ಮಾರ್ಟ್ಫೋನ್ ಆಳ್ಬೇಡಿ, ನೀವು ಆಳಿರಿ ಅಂತ. ನಿಜ ಜೀವನದಲ್ಲಿ ನಮ್ಮ ದಿನನಿತ್ಯದ ಕೆಲ್ಸಗಳಲ್ಲಿ ಸ್ಮಾರ್ಟ್ಫೋನನ್ನು ಆಳೋದು ಅಂದ್ರೆ ನಿಜವಾಗ್ಲೂ ಏನು?
ಒಳ್ಳೆ ಪ್ರಶ್ನೆ.
ಬಹುಶಃ ಆ್ಯಪ್ ಚೆಕ್ ಮಾಡೋಕೆ ಅಂತ ಒಂದು ನಿರ್ದಿಷ್ಟ ಟೈಮ್ ಇಟ್ಕೊಳ್ಳೋದಿರ್ಬೋದು.
ಇರ್ಬೋದು.
ಅಥವಾ ಸುಮ್ನೆ ಫೋನ್ ಸ್ಕ್ರೋಲ್ ಮಾಡೋ ಬದಲು ಬೇರೆ ಏನಾದ್ರೂ ಆಕ್ಟಿವಿಟಿ ಪ್ರಜ್ಞಾಪೂರ್ವಕವಾಗಿ ಚೂಸ್ ಮಾಡೋದು.
ಹೌದು.
ಮೂಲದ ದೃಷ್ಟಿಕೋನ ಇಟ್ಕೊಂಡು ನೋಡಿದ್ರೆ ಆ ಕಂಟ್ರೋಲ್ನ ವಾಪಸ್ ಪಡ್ಕೊಳ್ಳೋಕೆ ಸಣ್ಣ ಹೆಜ್ಜೆಗಳಲ್ಲಾದ್ರೂ ಸರಿ ಹೇಗೆ ಶುರು ಮಾಡ್ಬೋದು? ಇದು ನಾವೆಲ್ಲ ಯೋಚನೆ ಮಾಡೋಕೆ ಒಂದು ಒಳ್ಳೆ ಪಾಯಿಂಟ್ ಅಲ್ವಾ?